नया वाला वो। वाला वाला है अच्छा अच्छा नहीं ना अंदर शाम शाम को को आएगा सर क्यों पंगल अभी आज, आज, आज तुम्हें काया ना, ना बहुत अच्छा था ना फाइव स्टार का रेंज है क्या कोकोनट सभी कल का खराब नहीं हुआ डेज के पहले था आज से खराब नहीं है

ಳ್ಳ ಸಿಕ್ಸ್ ಕ್ಯಾಂಟೀನ್ ಸೆವೆನ್ ಕ್ಯಾಂಟೀನ್ ಸಿಕ್ಸ್ ಕ್ಯಾಂಟೀನ್ ಕ್ಯಾ ಬೋಲೋ ಜಾರೋಲೋ ಸರ್ಫರಾಜ್ ಖಾನ್ ಕೋ ಬೋಲೋ ಕ್ಯಾ ಸೈಡ್ ಐಟಮ್ ಸರ್ಫರಾಜ್ ಖಾನ್ ಸರ್ ಇವ್ರು ಹೇಳ್ತಾ ಇರೋದು ಖರಾಬ್ ಜಾ ಇದೆ ಎಲ್ಲ ಆಚೆ ಆಗ್ತೀವಿ ಅಂತ ಒಳಗಡೆ ಒಂದೇ ಒಂದ್ ಐಟಮು ಒಳ್ಳೇದಿಲ್ಲ ಒಂದೇ ಒಂದು ಒಂದೇ ಒಂದು ಐಟಮ್ ಹೊಳ್ಳಿ ಇಡೀ ಬೊಮ್ಮನಹಳ್ಳಿ ಕ್ಷೇತ್ರಕ್ಕೆ ಇದೊಂದ್ರಿಂದ ಹೋಗುತ್ತೆ ಯಾವ್ದಾದ್ರೂ ನೋಡಿ ಕೊಳ್ತೋಗಿ ಒಂದು ವಾರ ಹತ್ತು ದಿನ ಅಯ್ಯೋ ಪದಾರ್ಥಗಳು ಫ್ರೆಶ್ ಅಕ್ಕಿ ಆಗ್ಲಿ ಇನ್ನೊಂದಾಗ್ಲಿ ಎಲ್ಲಾನು ಕೊಳೋಗಿರೋದು ಯಾವ್ದು ಇಲ್ಲ ದಯವಿಟ್ಟು ಇದನ್ನ ಸೀರಿಯಸ್ ಆಗಿ ಆಕ್ಷನ್ ತಗೊಂಡೋಗಿ ಆಮೇಲೆ ಇಲ್ಲಿ ಒಂದು ಮೂಟೆ ಅಕ್ಕಿ ಬಂದಿದೆ ಅದು ಅಲ್ಲಿ ರೇಟೇ ಎಂಟುನೂರು ರೂಪಾಯಿ ಹಾಕಿದ್ದಾರೆ ಎಂ ಆರ್ ಪಿ ಅದು ನಾನೂರು ರೂಪಾಯಿಗೆ ತರ್ತಾರೆ ಇಪ್ಪತ್ತೈದು ಕೆಜಿ ನಾನೂರು ರೂಪಾಯಿಗೆ ತಂತು ಅಂದರೆ ಯಾವ ಮಟ್ಟದಲ್ಲಿ ನಾವು ಜನಕ್ಕೆ ಇದನ್ನು ಆರೋಗ್ಯ ಕೊಡೋದು ಅದು ಇವರು ಕೊಡೋದು ನಮ್ಮ ಪೌರ ಕಾರ್ಮಿಕರಿಗೆ ಪ್ಲಸ್ಸು ಇಂದಿರಾ ಕ್ಯಾಂಟೀನ್ಗೆ ಕಳಿಸೋ ಅಂತ ಇದು ತಾನೇ ಬಿ ಬಿ ಎಂ ಫಿಲ್ ಪ್ರಸ್ತಾವನೆ ಆಯಿತು ನಮ್ಮ ಆಡಳಿತ ಪಕ್ಷದವರು ಹೇಳ್ತಾ ಇದ್ರು ಇಂದಿರಾ ಕ್ಯಾಂಟೀನು ಇಷ್ಟು ವರ್ಷ ಆಗಿದೆ ಅಂತ ಇವತ್ತು ಪ್ರತ್ಯಕ್ಷವಾಗಿ ಸಾಕ್ಷಿಯಾಗಿದೆ ನಾವು ಇದನ್ನು ನೀವು ಯಾವ ರೀತಿ ಆ್ಯಕ್ಷನ್ ಅಂತ ನಾನು ನಿಮ್ಮನ್ನ ನಿಮಗೆ ಬಿಟ್ಟಿದ್ದೀವಿ ದಯವಿಟ್ಟು